ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಮಹಿಳೆಯರ ಪಾತ್ರ ಮಹತ್ವದ್ದು ಕೆಎಂ ವೀರೇಶ್ ಅಭಿಮತ. ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಮಹಿಳೆಯರ ಪಾತ್ರ ಮಹತ್ವವಾಗಿದ್ದು ಅಂತ ಶರಣ ಸಾಹಿತ್ಯ ಪರಿಷತ್ನ ಕೆಎಂ ವೀರೇಶ್ ಅಭಿಪ್ರಾಯಪಟ್ಟರು. ಚಿನ್ಮೂಲಾದ್ರಿ ಸಾಹಿತ್ಯ ವೇದಿಕೆ, ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತು ಮತ್ತು ಭಾರತೀಯ ಯೋಗ ಶಿಕ್ಷಣ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಚಿತ್ರದುರ್ಗದ ರೋಟರಿ ಬಾಲಭವನದಲ್ಲಿ ಆಯೋಜಿಸಲಾಗಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕಿ ಭಾರತಿ ಆರ್ ಬಣಕಾರ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹಿರಿಯ ನ್ಯಾಯವಾದಿ ಮತ್ತು ಚಿನ್ಮೂಲಾದ್ರಿ ಸಾಹಿತ್ಯ ವೇದಿಕೆ ಗೌರವಾಧ್ಯಕ್ಷ ಬಿಕೆ ರಹಮತುಲ್ಲಾ ವಹಿಸಿ ಅಧ್ಯಕ್ಷೀಯ ಭಾಷಣ ಮಾಡಿದರು. ಸಂದರ್ಭದಲ್ಲಿ ಅಂಧ ಮಹಿಳೆ ಮಂಜುಳಾ ಮತ್ತು ಪ್ರಾಣಿ ಪ್ರಿಯ ಸ್ಫೂರ್ತಿ ಎಚ್ ಎಸ್ ಇವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಪ್ರಾರ್ಥನೆಯನ್ನ ರಾಜೇಶ್ವರಿ ಶ್ರೀಧರ್ ಅವರು ಮಾಡಿದರು. ಸ್ವಾಗತವನ್ನ ಬೆಳಕು ಪ್ರಿಯ ಮಾಡಿದರು. ನಿರೂಪಣೆಯನ್ನ ನವೀನ್ ಮಸ್ಕಲ್ ಮಾಡಿದರೆ ವಂದನಾರ್ಪಣೆಯನ್ನ ಸತೀಶ್ ಕುಮಾರ್ ನಡೆಸಿಕೊಟ್ರು. ಮಹಿಳಾ ದಿನಾಚರಣೆಯ ಪ್ರಯುಕ್ತ ಚಿನ್ಮೂಲಾದ್ರಿ ಸಾಹಿತ್ಯ ವೇದಿಕೆ ಸದಸ್ಯರು ಧೀರ ಮಹಿಳೆಯರು ಎಂಬ ರೂಪಕವನ್ನ ಪ್ರಸ್ತುತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ಚಿನ್ಮೂಲಾದ್ರಿ ಸಾಹಿತ್ಯ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರಾದ ದಯಾ ಪುತ್ತೂರ್ಕರ್, ರೋಟರಿ ಕ್ಲಬ್ನ ಮಂಜುನಾಥ ಭಗವತ್, ರವಿ ಅಂಬೇಡ್ಕರ್ ಅಂಬೇಕರ್ ಹಾಗೂ P V B P Shivaram, Praveen Belagere, Nirmala Manjunath, Sharada Jayaram, Soumya, Suma Rajashekhar, doctor Gowramma, Shobha Mallikarjun, Usharani, Nirmala Bharadwaj ಸೇರಿದಂತೆ ಸಾಹಿತ್ಯ ಅಭಿಮಾನಿಗಳು ಪಾಲ್ಗೊಂಡಿದ್ದರು. ವರದಿ ಯತೀಶ್ ಸಿದ್ದಾಪುರ್.
ಅನ್ನುವ ಆಶಯದ ಮಾತುಗಳು ಹೇಳಿದಂತ ಭಾಗವತ್ ಸರ್ಗೆ ಧನ್ಯವಾದಗಳು. ಇದೀಗ ಇದೀಗ ತಮ್ಮೆಲ್ಲರನ್ನೂ ಕೂಡ ಉದ್ದೇಶಿಸಿ ಮಾತನಾಡಲಿದ್ದಾರೆ ಭಾರತೀಯ ಯೋಗ ಶಿಕ್ಷಣ ಸಂಸ್ಥೆಯ ಶ್ರೀಯುತ ರವಿ ಅಂಬೇಕರ್ ಅವರು. ಶ್ರೀಯುತರು ಆ, ಪರಿಸರದ ಚಳವಳಿಗಳಾಗಿರ್ಬೋದು, ಜನ ಚಳವಳಿಗಳಾಗಿರ್ಬೋದು ಅಥವಾ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಬಹುಮುಖ್ಯವಾದಂತಹ ಆಧಾರ ಸ್ತಂಭ ಅಂದ್ರೆ ಅದು ಪತ್ರಿಕಾ ಧರ್ಮ. ಅಂತಹ ಪತ್ರಿಕಾ ಧರ್ಮವನ್ನು ಕೂಡ ಪರಿಪಾಲಿಸ್ತಕ್ಕಂಥವರು ಶ್ರೀಯುತ ರವಿ ಅಂಬೇಕರ್ ಅವರು. ಜೋರಾದ ಚಪ್ಪಾಳೆಗಳೊಂದಿಗೆ ಶ್ರೀಯುತರ ಮಾತುಗಳಿಗೆ ಮುಕ್ತವಾಗಿಸ್ತೇನೆ. ಶೋಭಾ ಮೇಡಮ್ ಹಾಗೂ ಶಾಂತ ಮೇಡಮ್ ಅವರು. ಚಿನ್ಮೂಲಾದ್ರಿ ಸಾಹಿತ್ಯ ವೇದಿಕೆಯ ಒಂದು ಸಾಹಿತ್ಯದ ಅನನ್ಯತೆಯ ಪ್ರತೀಕ, ಅಸ್ಮಿತೆಯ ಪ್ರತೀಕ ಶ್ರೀಯುತ ಬೆಳಕು ಪ್ರಿಯ ಅವರು. ಅವರು ನಮ್ಮ ಸಾಹಿತ್ಯ ವೇದಿಕೆಯಲ್ಲಿರುವಂಥದ್ದು ನಮ್ಮ ವೇದಿಕೆಯ ಘನತೆ ಮತ್ತು ಗೌರವದ ಸಂಕೇತ. ಈ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಜೋರಾದ ಚಪ್ಪಾಳೆಗಳನ್ನ ಹೊಡೆಯುವುದರ ಮೂಲಕ ಅವರ ಈ ಕಾವ್ಯ ಕೃಷಿಗೆ ತಾವೆಲ್ಲರೂ ಕೂಡ ಪ್ರೋತ್ಸಾಹಿಸಲಾಗ್ತದೆ. ಅದೇ ರೀತಿ ಸುಶ್ ಸ್ಫೂರ್ತಿ ಎಚ್ ಎಸ್, ಪ್ರಾಣಿ ರಕ್ಷಕಿ ಹಾಗೂ ಕನ್ನಡ ರ್ಯಾಪ್ ಗಾಯಕಿ, ಚಿತ್ರದುರ್ಗದಲ್ಲಿ ತಮ್ಮದೇ ಆದಂತಹ ಒಂದು ಪ್ರತಿಭೆಯನ್ನ ಅನಾವರಣ ಮಾಡಿರುವಂತಹ ಪ್ರತಿಭೆ ಸ್ಫೂರ್ತಿ ಎಚ್ ಎಸ್ ಇವ್ರಿಗೂ ಕೂಡ ಜೋರಾದ.
ತಮಗೆ ತಿಳಿದಿರುವಂತೆ ಜಗತ್ತಿನಲ್ಲಿ ಎಷ್ಟೋ ಜನ ಎಷ್ಟೋ ರೀತಿಯ ನೋವುಗಳನ್ನು ಅನುಭವಿಸಿರ್ತಾರೆ. ಅಂತ ನೋವನ್ನು ಕಂಡ ನೋವುಗಳನ್ನು ನೋಡಿದ ನಾನು ಎರಡು ನಿಮ್ಮ ಮುಂದೆ ಎರಡು ಘಟನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ದಿನ ದಾರಿನಲ್ಲಿ ಹೋಗ್ತಾ ಇರಬೇಕಾದ್ರೆ ಒಂದು ಮಗು ಹಸಿವಿನಿಂದ ಅಳ್ತಾ ಇತ್ತು. ನಾನು ಆ ಮಗುನ ಮನೆಗೆ ಕರ್ಕೊಂಡ್ಬಂದೆ. ಅದ್ರ ಮುಖ ನೋಡಿದಾಗ ಅನಿಸ್ತಾ ಇತ್ತು, ಇದು ಊಟ ಮಾಡಿ ಎಷ್ಟೋ ದಿವಸ ಆಯಿತು ಅಂತ ಹೇಳಿ. ದೇವರಿಗೆ ಗೊತ್ತು ಆ ಮಗು ಊಟ ಮಾಡಿ ಎಷ್ಟು ದಿನ ಆಗುತ್ತೋ ಏನೋ. ಮಗು ತಿನ್ನೋದಕ್ಕೆ ಅಂತ ಒಂದು ಬ್ರೆಡ್ಡಿನ ತುಂಡನ್ನು ಕೊಟ್ಟೆ. ಅದು ಇಷ್ಟಿಷ್ಟೇ ಕಡ್ಕೊಂಡು ತಿನ್ನೋಕೆ ಶುರು ಮಾಡ್ತು. ಇಲ್ಲ, ಪೂರ್ತಿಯಾಗಿ ತಿನ್ನು ಪರವಾಗಿಲ್ಲ ಅಂದ್ರೆ, ಇಲ್ಲ ನನಗೆ ಬ್ರೆಡ್ ತಿನ್ಲಿಕ್ಕೆ ಭಯ ಆಗ್ತದೆ ಅಂತ ಹೇಳಿದ್ರು ಮಗು. ಯಾಕೆ ಅಂದ್ರೆ, ಇಲ್ಲ ಬ್ರೆಡ್ ಖಾಲಿ ಆದ ತಕ್ಷಣ ಮತ್ತೆ ನಂಗೆ ಹಸುವಾದ್ರೆ ನಾನು ಏನ್ ಮಾಡ್ಲಿ ಅಂತ ಹೇಳಿ ಆ ಮಗು ಹೇಳುತ್ತೆ. ಇದೇ ರೀತಿ ಇನ್ನೊಂದ್ಸತಿ ದಾರಿನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಒಬ್ಬ ಮನುಷ್ಯ ಮೈ ತುಂಬಾ ಹುಳುಗಳು ಹಾಕ್ಬಿಟ್ಟು ಅವ್ನು ತುಂಬಾ ಸಂಕಟ ಪಡ್ತಾ ಇರ್ತಾನೆ, ಸಾಯೋ ಸ್ಥಿತಿನಲ್ಲಿ ಇರ್ತಾನೆ. ಅವನ ಮನೆ ಕರ್ಕೊಂಡು ಹೋಗಿ ಅಟ್ಲೀಸ್ಟ್ ಸಾಯ್ಬೇಕಾದ್ರೂ ನೆಮ್ಮದಿಯಿಂದ ಸಾಯಿಲಿ ಅಂತೇಳಿ ಮನೆ ಕರ್ಕೊಂಡು ಹೋದಾಗ ಅವನು ಶುಶ್ರೂಷೆ ಮಾಡಿದೆ. ಆದ್ರೆ ಅವನು ಕೆಲವು ದಿನಗಳ ನಂತರ ಸತ್ತ. ಸಾಯಕ್ಕಿನ ಮುಂಚೆ ಅವನು, ನಾನು ಬೀದಿನಲ್ಲಿ ಭಿಕ್ಷುಕನಾಗಿ ನಾನು ಬದುಕಿದೆ, ಆದ್ರೆ ಈಗ ದೇವತೆಯಾಗಿ ಸಾಯ್ ಸಾಯ್ತಾ ಇದ್ದೀನಿ ಅಂತ ಹೇಳ್ದ. ಇದೇ ಸತ್ಯ. ಹಸಿವು ಅನ್ನೋದು ಬ್ರೆಡ್ಡಿಗೆ ಮಾತ್ರ ಅಲ್ಲ. ಯಾರಿಗೊತ್ತು, ಎಷ್ಟೋ ಕುಟುಂಬಗಳಲ್ಲಿ ವಂಚನೆಗೆ, ಪ್ರೀತಿಗೆ ಪ್ರೀತಿಯಿಂದ ವಂಚಿತರಾಗಿ ನಿರ್ಲಕ್ಷ್ಯಗೊಳಗಾಗಿರ್ಬೋದು. ಅಂಥವರಿಗೆ ನಾವು ಗೌರವನ ತೋರಿಸ್ಬೇಕು, ಪ್ರೀತಿಯನ್ನ ತೋರಿಸ್ಬೇಕು, ಕಾಳಜಿಯನ್ನ ತೋರಿಸ್ಬೇಕು, ಮತ್ತೆ ಮಾನವೀಯತೆಯನ್ನ ತೋರ್ಬೇಕು. ಕಡು ಬಡವರಲ್ಲಿ ಬಡವರು ನಮ್ಮ ಅಣ್ಣ ತಮ್ಮಂದಿರು. ಎಲ್ಲರಿಗೂ ಎಲ್ಲರಿಗೂ ಸಹಾಯ ಮಾಡೋಕ್ಕಾಗೋದಿಲ್ಲ, ಆದರೆ ಕೆಲವರಿಗಾದರೂ ಸಹಾಯ ಮಾಡೋಣ. ಬಹುಶಃ ನನ್ನ ಈ ಸೇವೆಯನ್ನು ಗುರುತಿಸಿ ಏನೋ ನನಗೆ ನೋಬೆಲ್ ಶಾಂತಿ ಪ್ರಶಸ್ತಿಯನ್ನು ನೀಡಿದ್ದಾರೆ. ಈ ಪ್ರಶಸ್ತಿಗೆ ನಾನು ಎಷ್ಟು ಮಟ್ಟಿಗೆ ಅರ್ಹಳು ನನಗೆ ಗೊತ್ತಿಲ್ಲ, ಆದರೆ ತುಂಬ ಕೃತಜ್ಞತೆಯಿಂದ ಸಂತೋಷದಿಂದ ಈ ಪ್ರಶಸ್ತಿಯನ್ನ ಬಡವರ, ನಿರ್ಗತಿಕರ, ಕುಷ್ಠರೋಗಿಗಳ, ಪ್ರೀತಿಯಿಂದ ವಂಚನೆಗೊಳಗಾದವರ, ಮತ್ತೆ ಸಮಾಜದಿಂದ ವಂಚಿತರ, ಸಮಾಜದಿಂದ ದೂರಲ್ಪಟ್ಟವರು, ದೂರದಿಂದ ಇರುವವರ ಮತ್ತಿನ್ನು ಅನೇಕ ನೋವು ಅನುಭವಿಸಿದ ಪರವಾಗಿ ಈ ಪ್ರಶಸ್ತಿಯನ್ನ ಸ್ವೀಕರಿಸ್ತಾ ಇದ್ದೀನಿ.
ಕಪ್ಪ ಕಬ್ಬು ತಿನ್ನಲು ಬಿಟ್ಟ ತಪ್ಪಿಗೆ ಕೂಲಿ ಬೇರೆ ಕೊಡಬೇಕೆ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮವರೊಂದಿಗೆ ಉತ್ತೀರಾ, ಬಿತ್ತೀರಾ, ನಾಟಿ ಮಾಡಿ ನೀರು ಹಾಯಿಸಿದ್ದೀರಾ, ಹೊರೆ ಹೊತ್ತೀರಾ, ಇಲ್ಲ ದಣಿದು ಬಂದವರಿಗೆ ಅಂಬಲಿ ಕಾಯಿಸಿ ಕೊಡ್ತೀರಾ? ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನೆಂಟರೇ, ಬಂಧುಗಳೇ, ದಾಯಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ? ಕಾಯಬೇಡ, ಕುಳಿತುಕೋ. ಕಿತ್ತೂರಿನ ಮುಂದೆ ಕಪ್ಪ ಕೇಳುವ ನಾಲಿಗೆ ಸೀಳಿ ಹೋದಿತು. ಮೈಸೂರಿನವರನ್ನು ಹಾಳು ಮಾಡಲು ಮರಾಠರ.
ಮರಾಠರನ್ನು ಹಾಳು ಮಾಡಲು ಮೈಸೂರಿನವರನ್ನು ಎತ್ತು ಕಟ್ಟಿ ಇಡೀ ಹಿಂದೂ ರಾಜ್ಯವನ್ನೇ ನಾಶ ಮಾಡುವ ನಿಮ್ಮ ಹೀನ ಬುದ್ಧಿ ನನಗೆ ತಿಳಿಯದೇನಲ್ಲ.
ನಿಲ್ಲಿಸು ವೈಸ್ರಾಯ್. ಏ ಪೋರ್ಚುಗೀಸರೇ, ನಾನೇನು ರಣ ಹೇಡಿ ಅಂದುಕೊಂಡಿರ? ರಣ ಸಿಂಹಿಣಿ. ನಾನು ಉಳ್ಳಾಲದ ರಾಣಿ ಅಬ್ಬಕ್ಕ ದೇವಿ. ಏ ಪೋರ್ಚುಗೀಸರೇ, ಈ ದೇಶದ ಸಂಪತ್ತನ್ನು ನಮ್ಮನ್ನು ಆಳಲು ನಾನು ಎಂದೂ ಬಿಡುವುದಿಲ್ಲ. ನಿಮ್ಮ ರುಂಡಗಳನ್ನು ಚೆಂಡಾಡಿ ನನ್ನ ಮಾಲೆಯಾಗಿ ಧರಿಸುತ್ತೇನೆ. ಜೈ ಕನ್ನಡಾಂಬೆ, ಜೈ ಸೋಮನಾಥ, ಜೈ ಸೋಮನಾಥ, ಜೈ ಸೋಮನಾಥ. ಹೆಣ್ಣು ವೀರೆ ಆಗ ವೀರೆ ಆಗಬೇಕು, ಧೀರೆ ಆಗಬೇಕು, ಅವಳತನ ಅವಳಿಗಿರಬೇಕು ಎಂದು ನಾನು ಅಂದೇ ಹೇಳಿದ್ದೆ. ಇಂದು ನೀವು ಮನಸ್ಸಲ್ಲಾಗಲಿ ಮನೆಯಲ್ಲಾಗಲಿ ಭಯವನ್ನು ಇಟ್ಟುಕೊಳ್ಳಬೇಡಿ. ನಿಮ್ಮ ಗಟ್ಟಿತನ ನಿಮಗಿರಲಿ. ಮುನ್ನುಗ್ಗೋಣ. ಜೈ ಕನ್ನಡಾಂಬೆ.
ಇಂದು ಹೆಣ್ಣು ಮಕ್ಕಳಿಗೆ ಯಾವುದೇ ಒಂದು ಸ್ಥಾನಮಾನ ನನ್ನ ಪತಿಯವರ ನನ್ನ ಪತಿ ಸಹಾಯದಿಂದ ನಾನು ಇಂದು ನಮ್ಮ ಭಾರತದ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಲೆಂದು ನಾನು ಮನೆ ಮನೆಗೆ ತೆರಳಿ ವಿದ್ಯಾರ್ಚನೆ ವಿದ್ಯಾರ್ಚನೆಗಾಗಿ ಮಕ್ಕಳನ್ನು ಕರೆತರುತ್ತೇನೆ. ಬನ್ನಿ ಮಕ್ಕಳೇ, ಬನ್ನಿ, ನಮ್ಮ ಭಾರತ ದೇಶವನ್ನು ಕಟ್ಟೋಣ ಬನ್ನಿ. ಓ ನನ್ನ ಸೋದರರೇ, ನೀವು ಹೊಡೆಯಬೇಡಿ, ನನ್ನ ಹೊಡೆಯಬೇಡಿ. ನೀವು ಎಷ್ಟು ಹೊಡೆದರೂ ನಾನು ಬಿಡುವುದಿಲ್ಲ. ನಾನು ನನ್ನ ವಸ್ತ್ರ ಬದಲಾಯಿಸಲು ಮತ್ತೊಂದು ತಂದೆ ತಂದಿರುತ್ತೇನೆ. ನೀವು ಎಷ್ಟು ಹೊಡೆದರೂ ನಾನು ನನ್ನ ಭಾರತದ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕಲಿಸಿಕೊಡಲು ನಿಲ್ಲಿಸುವುದಿಲ್ಲ. ನೀವು ನಾನು ಸಾಯುವವರೆಗೂ ನಮ್ಮ ದೇಶಕ್ಕೆ ಒಂದು ಉತ್ತಮ ಮಹಿಳೆಯರನ್ನು ಈ ಭಾರತಕ್ಕೆ ನಿರ್ಮಿಸಲು ನಾನು ಸಹಕಾರಿಯಾಗುತ್ತೇನೆ. ಶಿಕ್ಷಣವೇ ಒಂದು ನಮ್ಮ ಜೀವನವನ್ನು ರೂಪಿಸುತ್ತದೆ. ಎಂಥ ಇರುಳೆ ಆಗಿ ಆಗಿದ್ದರೂ ಕೈಯಲ್ಲಿ ಕಂದೀಲು ಇಟ್ಟುಕೊಂಡರೆ ಅದು ನಮ್ಮ ಗುರಿಯನ್ನು ತಲುಪಬಹುದು. ಕೈಯಲ್ಲಿ ಓ ಕೈಯಾರೆ ನಮ್ಮ ಹಣೆಬರವನ್ನು ಬರೆಯಿಸಲು ಎದೆಯಲ್ಲಿ ಅಕ್ಷರವನ್ನು ಬಿತ್ತಿದರೆ ನಮ್ಮ ಜೀವನ ಸಾರ್ಥಕವಾಗುತ್ತದೆ. ಎಲ್ಲ ಹೆಣ್ಣು ಮಕ್ಕಳು ವಿದ್ಯಾ ವಿದ್ಯೆಯನ್ನು ಕಲೀರಿ, ನಮ್ಮ ದೇಶಕ್ಕೆ ಹೆಸರು ತನ್ನಿ. ವಿದ್ಯೆಯಿಂದಲೇ ದೇಶ ಎಂಥ ಜಗತ್ತನ್ನೇ ಬದಲಿಸುವ ಒಂದು ಒಂದು ಸಾಧನವಾದ ಅಸ್ತ್ರ ಈ ಶಿಕ್ಷಣ. ಶಿಕ್ಷಣಕ್ಕೆ ಎಲ್ಲರೂ ಮಹತ್ವ ಕೊಡಬೇಕು. ದಯವಿಟ್ಟು ಕೇಳಿಕೊಳ್ತೇನೆ ಮಕ್ಕಳೇ, ಪೋಷಕರೇ, ನಿಮ್ಮ ಹೆಣ್ಣು ಮಕ್ಕಳನ್ನು ಕರೆತನ್ನಿ, ವಿದ್ಯಾರ್ಥಿ ವಿದ್ಯೆಯ ವಿದ್ಯಾರ್ಥಿಗಳನ್ನು ಕರೆತಂದು ಶಿಕ್ಷಣವನ್ನು ಕೊಡಿಸಿ.
ಎಣುಕಿದಳು. ವೈರಿಪಡೆ ಕೋಟೆಯತ್ತ ಬರುವುದನ್ನು ಕಂಡಳು. ಕೈಗೆ ಸಿಕ್ಕಿದ ಒನಕೆ ಹಿಡಿದಳು. ವೀರ ಗಜ್ಜೆಯ ಹಾಕಿ ನಿಂತಳು. ದುರ್ಗಿಯನ್ನು ಮನದಲ್ಲಿ ನೆನೆದಳು. ಕಾಳಿಯಂತೆ ಬಲಿಗಾಗಿ ಕಾದಳು.
ಯಾರವಳು ಯಾರವಳು ವೀರವನಿತೆಯ ಓಬವ್ವ, ದುರ್ಗವ್ವ ಎಲ್ಲ ಓಬವ್ವ. ಕನ್ನಡ ನಾಡಿನ ವೀರರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ತೆವಳುತ್ತ ಒಳಗೆ ಬರುತ್ತಿರ ವೈರಿ, ಒನಕೆಯ ಬೀಸಿ ಕೊಂದಳು ನಾರಿ. ಸತ್ತವನನ್ನು ಎಳೆದು ಹಾಕುತ್ತ ಮತ್ತೆ ನಿಂತಳು ಹಲ್ಲು ಮಸೆಯುತ್ತ. ವೈರಿರುಂಡ ಚೆಂಡಾಡಿದಳು, ರಕುತದ ಕೋಡಿ ಹರಿಸಿದಳು. ರಣಕಹಳೆಯನು ಊದುತ್ತಲಿರಲು ಸಾಗರದಂತೆ ಸೈನ್ಯ ನುಗ್ಗಲು, ವೈರಿ ಪಡೆಯು ನಿಶೇಷವಾಗಲು, ಕಾಳಗದಲ್ಲಿ ಜಯವನ್ನು ತರಲು ಅಮರಳಾದಳು ಓಬವ್ವ, ಚಿತ್ರದುರ್ಗದ ಓಬವ್ವ. ಧನ್ಯವಾದಗಳು.